ಹಲೋ ಎಲ್ಲರಿಗೂ ನಮಸ್ಕಾರಗಳು. ಎಲ್ಲರಿಗೂ ಇವತ್ತಿನ ಒಂದು ಹೊಸ ಅಪ್ಡೇಟ್ಗೆ ಸ್ವಾಗತ. ಗೋಲ್ಡ್ ಸುರೇಶ್ ಫ್ಯಾಮಿಲಿಯಲ್ಲಿ ಎಮರ್ಜೆನ್ಸಿ, ಕೂಡಲೇ ಹೊರಡಿ ಎಂದ ಬಿಗ್ ಬಾಸ್. ಗೋಲ್ಡ್ ಸುರೇಶ್ ಅವರು ಆರಂಭದಿಂದಲೂ ಬಿಗ್ ಬಾಸ್ ಮನೆಯಲ್ಲಿ ಆರಕ್ಕೆ ಏರಲಿಲ್ಲ, ಮೂರಕ್ಕೆ ಇಳಿಯಲಿಲ್ಲ ಎಂಬಂತೆಯೇ ಇದ್ದರು. ಆದರೆ ಕಳೆದ ವಾರ ಅಮೋಘವಾಗಿ ಆಟ ಆಡಿದ್ದರು. ತಾನು ಕೂಡ ಆರಕ್ಕೇರುವ ಎಂಬುದನ್ನು ತೋರಿಸಿಕೊಟ್ಟರು. ಮನೆಯ ಕ್ಯಾಪ್ಟನ್ ಕೂಡ ಆಗಿದ್ದರು. ಸದಸ್ಯರಿಂದ ಉತ್ತಮ ಎಂಬ ಪಟ್ಟವನ್ನು ಗಿಟ್ಟಿಸಿಕೊಂಡಿದ್ದರು. ಆದರೆ ಇದೀಗ ಮನೆಯಿಂದಲೇ ಅವರು ಹೊರಬೇಕಾದ ಅನಿವಾರ್ಯತೆ ಉಂಟು. ಬಿಗ್ ಬಾಸ್ ಮನೆಗೆ ಎಂಟ್ರಿ ಕೊಟ್ಟಿದ್ದ ಗೋಲ್ಡ್ ಮ್ಯಾನ್ ಸುರೇಶ್ ಅವರಿಗೆ ಈಗ Bigg Boss Bigg Boss shock ಎದುರಾಗಿದೆ. ಟಾಸ್ಕ್ಗಳಲ್ಲಿ ವಿಫಲ, ಕೈಕಾಲಿಗೆ ಪೆಟ್ಟು, ಸದಸ್ಯರ ಚುಚ್ಚುಮಾತು ಇವೆಲ್ಲವನ್ನು ಫೇಸ್ ಮಾಡಿಕೊಂಡು ಎಪ್ಪತ್ತಕ್ಕೂ ಅಧಿಕ ದಿನಗಳಿಂದ ಬಿಗ್ ಬಾಸ್ ಮನೆಯಲ್ಲಿದ್ದ ಗೋಲ್ಡ್ ಸುರೇಶ್ಗೆ ಈಗ ನಿಜಕ್ಕೂ ಆಘಾತ ಉಂಟಾಗಿದೆ. ಅವರಿಗೆ ಬಿಗ್ ಬಾಸ್ ಮನೆಯನ್ನು ತೊರೆಯುತ್ತಿದ್ದಾರೆ ಮತ್ತು ಮನೆಯಲ್ಲಿರುವ ಸದಸ್ಯರಿಗೆ ಬಿಗ್ ಬಾಸ್ ಒಂದು ಸಂದೇಶವನ್ನು ನೀಡಿದ್ದಾರೆ. ಅದನ್ನು ಕೇಳುತ್ತಿದ್ದಂತೆ ಎಲ್ಲ ಸದಸ್ಯರು ಶಾಕ್ ಆಗಿದ್ದಾರೆ. ಅಂದ ಹಾಗೆ ಬಿಗ್ ಬಾಸ್ ಹೇಳಿದ್ದೇನು? ಸದಸ್ಯರೊಬ್ಬರ ನಿಕಟ ಕುಟುಂಬದಲ್ಲಿ ತುರ್ತು ಪರಿಸ್ಥಿತಿ ಉಂಟಾಗಿದ್ದು ಅವರ ಅವಶ್ಯ ಅವರ ಅವಶ್ಯಕತೆ ಬಿಗ್ ಬಾಸ್ ಮನೆಗಿಂತ ಅವರ ಕುಟುಂಬದವರಿಗೆ ಹೆಚ್ಚು ಅಗತ್ಯವಿದೆ. ಗೋಲ್ಡ್ ಸುರೇಶ್ ಹೆಚ್ಚು ತಡ ಮಾಡದೆ ನಿಮ್ಮ ವಸ್ತುಗಳನ್ನು ಪ್ಯಾಕ್ ಮಾಡಿಕೊಂಡು ಬಿಗ್ ಬಾಸ್ ಮನೆಯಿಂದಲೇ ಕೂಡಲೇ ಹೊರಡಬೇಕಿದೆ ಎಂದು ಹೇಳಿದ್ದಾರೆ. ಯಾವಾಗ ತಾವು ಬಿಗ್ ಬಾಸ್ ಮನೆಯಿಂದ ಹೊರಡಬೇಕು ಎಂಬುದು ಗೊತ್ತಾಯಿತೋ ಆಗ ಸುರೇಶ್ ಕಣ್ಣೀರಿಟ್ಟರು. ಆಗ ಉಗ್ರಂ ಮಂಜು ತಾಯಿ ಒಳ್ಳೇದು ಮಾಡುತ್ತೆ, ಹೋಗು ಮಗ್ನೆ, ಏನೂ ಆಗಿರಲ್ಲ ಎಂಬ ಭರವಸೆ ತುಂಬಿದ್ದರು. ಅಲ್ಲದೆ ಬಿಗ್ ಬಾಸ್ ಮನೆಗೆ ಬರುವಾಗ ಸುರೇಶ್ ಮೈತುಂಬ ಚಿನ್ನವನ್ನು ಹಾಕಿಕೊಂಡು ಬಂದಿದ್ದರು. ಇದೀಗ ಹೋಗುವಾಗಲೇ ಚಿನ್ನದ ಆಭರಣಗಳನ್ನು ಧರಿಸಿಕೊಂಡು ತಮ್ಮ ಮನೆ ಕಡೆಗೆ ಹೊರಟಿದ್ದಾರೆ. ಅಷ್ಟಕ್ಕೂ ಸುರೇಶ್ ಮನೆಯಲ್ಲಿ ಅಂಥ ತುರ್ತು ಪರಿಸ್ಥಿತಿ ಏನಾಗಿದೆ ಎಂಬುದು ಗೊತ್ತಾಗಬೇಕಿದೆ. ಅಂದಹಾಗೆ ಗೋಲ್ಡ್ ಸುರೇಶ್ ಬಿಗ್ ಬಾಸ್ ಮನೆಗೆ ಕಾಲಿಟ್ಟ ಸಮಯದಿಂದಲೂ ಬಹುತೇಕ ನಾಮಿನೇಟ್ ಆಗಿದ್ದರು. ಆದರೆ ಈ ವಾರ ಅವರು ನಾಮಿನೇಟ್ ಆಗಿರಲಿಲ್ಲ. ಅಲ್ಲದೆ ಕ್ಯಾಪ್ಟನ್ ಆಗಿ ಬೇರೆ ಆಯ್ಕೆಯಾಗಿರುವುದರಿಂದ ಇವರಿಗೆ ಇಮ್ಯುನಿಟಿ ಸಿಕ್ಕಿತ್ತು. ಹಾಗಾಗಿ ಮುಂದಿನ ವಾರ ಕೂಡ ಅವರು ಎಲಿಮಿನೇಟ್ ಆಗುತ್ತಿರಲಿಲ್ಲ. ಇದರ ಜೊತೆಗೆ ಮೊದಲ ಬಾರಿಗೆ ಉತ್ತಮ ಎಂಬ ಪಟ್ಟವನ್ನು ಇದರಿಂದ ಸುರೇಶ್ ಪಡೆದುಕೊಂಡಿದ್ದರು. ಹೀಗೆ ಪ್ರತಿಯೊಂದು ಅವರ ಪರವಾಗಿ ಇದ್ದ ಸಮಯದಲ್ಲಿ ಈ ರೀತಿ ಅಚಾನಕ್ ಆಗಿ ಅವರು ಶೋನಿಂದ ಹೊರಗೆ ಹೋಗುತ್ತಿರುವುದು ಆಶ್ಚರ್ಯಕರ ಬೆಳವಣಿಗೆ ಎನ್ನಬಹುದು. ಓಕೆ, ಇದು ಇವತ್ತಿನ ಒಂದು ಹೊಸ ಅಪ್ಡೇಟ್ ಆಗಿದೆ. ಈ ಅಪ್ಡೇಟ್ ನಿಮ್ಗೆ ಇಷ್ಟ ಆಗಿದೆ ಅಂತ ತಿಳ್ಕೊಂಡಿದ್ದೀನಿ. ಈ ಅಪ್ಡೇಟ್ ನಿಮ್ಗೆ ಇಷ್ಟ ಆದರೆ ಸಣ್ಣದೊಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಇದೇ ರೀತಿಯಾಗಿ ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.